ದಕ್ಷಿಣ ಕನ್ನಡ ಜಿಲ್ಲೆಯ puttur ಇನ ಕೊಳ್ತಿಗೆ ಗ್ರಾಮದ ನಳೀಲು ಸುಬ್ರಹ್ಮಣ್ಯ ದೇವಸ್ಥಾನ ಬ್ರಹ್ಮಕಲಶದ ಸಂಭ್ರಮದಲ್ಲಿದೆ. ಗರ್ಭಗುಡಿಯಲ್ಲಿ ದೇವರ ಮೂರ್ತಿಯೇ ಇಲ್ಲದ ಈ ದೇವಸ್ಥಾನಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ ಎಂದು ಹೇಳಲಾಗಿದೆ. ದೇವರ ಮೂರ್ತಿ ಇಲ್ಲಿರುವ ಹುತ್ತದ ಒಳಗೆ ಇದ್ದು ಅದರ ಒಳಗೆ ನಾಗರಾಜ ಮೂರ್ತಿಯನ್ನ ಕಾಯುತ್ತಿದ್ದಾನೆಂದು ದೈವಜ್ಞರ ಮೂಲಕ ತಿಳಿದು ಬಂದಿದೆ. ಕೃಷಿ ತೋಟ ಹಾಗೂ ದಟ್ಟ ಕಾಡಿನ ನಡುವೆ ಇರುವ ಈ ಕ್ಷೇತ್ರದಲ್ಲಿ ಇರುವ ಗುಹೆಯಲ್ಲಿ ಋಷಿಮುನಿಗಳು ತಪಸ್ಸು ಮಾಡುತ್ತಿದ್ದರು ಎಂಬ ಐತಿಹಾಸಿಕ ಕತೆ ಕೂಡ ಕ್ಷೇತ್ರಕ್ಕೆ ಇದೆ. ಇಲ್ಲಿದ್ದ ಹುತ್ತವೊಂದರಲ್ಲಿ ನಾಗರಾಜ ಕಾಣಿಸಿಕೊಂಡ ಕಾರಣ ಅನಾದಿ ಕಾಲದಿಂದಲೂ ಇಲ್ಲಿ ಪೂಜೆ ನಡೆಸಿಕೊಂಡು ಬರಲಾಗುತ್ತಿತ್ತು. ಇದೀಗ ದೈವಜ್ಞರ ಪ್ರಶ್ನಾ ಚಿಂತನೆಯಲ್ಲಿ ಹುತ್ತದೊಳಗೆ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇದೆ ಎಂಬುದು ಗೋಚರವಾಗಿತ್ತು. ಅಷ್ಟೇ ಅಲ್ಲದೆ ಹಲವಾರು ಬಾರಿ ಗರ್ಭಗುಡಿಯಲ್ಲಿ ನಾಗರಾಜನ ದರ್ಶನ ಹಲವರಿಗೆ ಆಗಿತ್ತು. ಇದೀಗ ಬ್ರಹ್ಮಕಲಶ ನಡೆಯುತ್ತಿರುವ ಸಂದರ್ಭದಲ್ಲೂ ನಾಗನ ದರ್ಶನ ಆಗಿತ್ತು. ಭಕ್ತರು ಕೈ ಮುಗಿದು ಪುನೀತರಾಗಿದ್ದಾರೆ. ಫೆಬ್ರವರಿ 17ರಿಂದ 24ರವರೆಗೆ ಇಲ್ಲಿ ಬ್ರಹ್ಮಕಲಶ ನಡೆಯಲಿದ್ದು ಊರ ಹಾಗೂ ಪರವೂರ ಸಾಕಷ್ಟು ಜನ ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಹಲವು ರೀತಿಯ ದೋಷಗಳು ಈ ಕ್ಷೇತ್ರದಲ್ಲಿ ಪರಿಹಾರ ಆಗುತ್ತದೆ ಎಂದು ಕ್ಷೇತ್ರದ ಅನುವಂಶಿಕ ಮುಕ್ತೇಸರ ಸಂತೋಷ್ ಕುಮಾರ್ ರೈ ಮಾಹಿತಿಯನ್ನ ನೀಡಿದ್ದಾರೆ.
ನಾಗದೇವರ ಮತ್ತು ಸುಬ್ರಹ್ಮಣ್ಯ ದೇವರು ಅದು ಈ ಕ್ಷೇತ್ರದಲ್ಲಿ ಅಂದರೆ ಹಿಂದಿನ ಕಾಲದಿಂದಲೇ ಸುಬ್ರಹ್ಮಣ್ಯ ದೇವರಂತಲೇ ಇಲ್ಲಿ ಪೂಜೆ ಉತ್ಸವಾದಿಗಳು ನಡೆಯುತ್ತಾ ಇದ್ದವು. ಅದನ್ನು ಮತ್ತೆ ನಾವು ಪ್ರಶ್ನೆ ಚಿಂತನೆ 1997ರಲ್ಲಿ ಬಾಲಕೃಷ್ಣ ನಾಯರ್ ಅವರ ಮೂಲಕ ನಾವು ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಾಡುವಾಗ ಅಂದರೆ ಆ ಸಮಯದಲ್ಲಿ ಆ ಹುತ್ತದೊಳಗೆ ದೇವರ ಮೂರ್ತಿ ಇರ್ಬೋದು ಅಥವಾ ಅದರಲ್ಲಿ ಈ ಸುಬ್ರಹ್ಮಣ್ಯ ದೇವರ ಮೂರ್ತಿ ಇದ್ದೇ ಅದನ್ನು ರಕ್ಷಣೆ ಮಾಡಲಿಕ್ಕೆ ಈಗಾಗಲೇ ನಾಗರಾಜ ದೇವರು ಅಲ್ಲಿ ಬಂದು ವಾಸ ಮಾಡ್ತಾ ಇದ್ದಾರೆ. ಇದನ್ನು ಕಣ್ಣಾರೆ ಕಂಡಿದ್ದೇವೆ. ಇತ್ತೀಚೆಗೆ 2 ದಿವಸ ಮೊದಲು ಕೂಡ, ನಿನ್ನೆಯೂ ಕೂಡ ನಾವು ಕಂಡಿದ್ದೇವೆ. ಗರ್ಭಗುಡಿಯ ಒಳಗೆ ವಾಸ ಮಾಡುವುದನ್ನು ಎಲ್ಲರೂ ಕಂಡಿದ್ದಾರೆ ಅರ್ಚಕರು. ಹಾಗೆ ಅದನ್ನು ಮುಂದಿನ ಯಾವುದೇ ರೀತಿಯಲ್ಲಿ ಚಿಂತಿಸುವ ಅಗತ್ಯ ಇಲ್ಲ. ಅದು ಸುಬ್ರಹ್ಮಣ್ಯ ದೇವರೇ ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾವುದೇ ನಾಗದೋಷ ಇರಲಿ ಅಥವಾ ಸಂಸಾರ ಅಭಿವೃದ್ಧಿ ಆಗಲಿಕ್ಕೆ ಅಥವಾ ನೀರಿನ ಅಭಾವ ಇದ್ದವರಿಗೆ ನೀರಿನ ಬೇಡಿಕೆ ಇರಲಿ, ಇಂಥ ಎಲ್ಲ ಬೇಡಿಕೆಗಳನ್ನು ಒಂದು ಮನಪೂರ್ವಕವಾಗಿ ದೇವರ ಮೇಲೆ ನಂಬಿಕೆ ಇಟ್ಟು ಇಲ್ಲಿ ಬಂದು ಯಾರು ಪ್ರಾರ್ಥಿಸಿದಾರೋ ಅವರನ್ನು ದೇವರು ಕೈ ಬಿಡಲಿಲ್ಲ.